Hi hello, welcome back to my channel Hitler Kalyana season two my dear Hitler. ಏನು ಸೌರಭ್ ಅವರೇ ಹಾಗೆ ನೋಡ್ತಾ ಇದ್ದೀರಾ, ನಿಮಗೂ ನಿದ್ದೆ ಬಂದಿಲ್ವಾ ಅಂತ ಮೆಲ್ಲನೆ ಐಸ್ ಮಾಡಲು ಟ್ರೈ ಮಾಡಿದ್ಲು ಅಕ್ಷತಾ. ಇಲ್ವೇ ಇಲ್ಲ, ನೀನು ಬಂದು ಜೋಲಿ ಹಾಡು ಹೇಳ್ತೀಯಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ನಡಿ ಹಾಡುವೆಯಂತೆ ಅಂತ ಸೋಫಾದಿಂದ ಎದ್ದು ಮೈ ಮುರಿತಾ ಹೇಳಿದನು ಸೌರಭ್. ಇಹಿಹಿ ಸೌರಭ್ ಅವರೇ, ನೀವು ಜೋಕ್ ಮಾಡ್ತಿದ್ದೀರಾ ಅಲ್ವಾ? ನನಗೇನು ಹಾಡು ಬರುತ್ತೆ ಅಂತ ನಿಮಗೆ ಜೋಲಿ ಹಾಡು ಹಾಡಲು, ಅದರಲ್ಲೂ ನನ್ನ ಧ್ವನಿ ಅಷ್ಟೇನು ಚೆನ್ನಾಗಿಲ್ಲ, ನಿಮಗೆ ಬಂದಿರೋ ನಿದ್ದೆಯೂ ಓಡ್ ಹೋಗುತ್ತೆ ಅಂತ ನಗುತ್ತಾ ಅಂದ್ಲು ಅಕ್ಷತಾ. ಹೌದು ಮತ್ತೆ, ಈಗ ನಿನಗಾಗಿ ಸ್ಟಾರ್ ಸಿಂಗರ್ ಅಡಿಷನ್ ಮಾಡ್ತಾ ಇದ್ದೀನಿ ನಾನು, ಇದರಲ್ಲಿ ನೀನು ಪಾಸ್ ಆದರೆ ಇಂಡಿಯಾ ಐಡಲ್ ಆಗಿ ಕಳಿಸ್ತೀನಿ ಅಲ್ವಾ ಅಂದನು ಸೌರಭ್. ಅಯ್ಯೋ, ನನ್ನ ವಾಯ್ಸ್ ಅಷ್ಟೊಂದು ಚೆನ್ನಾಗಿಲ್ಲ ರೀ, ಅದಲ್ಲದೆ ಆ ಶ್ರುತಿ ಲಯಗಳು ಕೂಡ ನನಗೆ ಗೊತ್ತಿಲ್ಲ. ಮಾಡಿದ್ದು ಎಕ್ಸ್ಟ್ರಾಗಳು ಸಾಕು, ಬಾಯಿ ಮುಚ್ಕೊಂಡು ಬರ್ತೀಯಾ ಇಲ್ವೋ ಕೈ ಕಟ್ಟಿಕೊಂಡು ಸೀರಿಯಸ್ ಆಗಿ ಅಂದನು ಸೌರಭ್. ನೀವು ಹೋಗಿ ಸೌರಭ್ ಅವರೇ, ನಾನು ಬರ್ತೀನಿ ಅಲ್ವಾ, ನನಗೆ ಕಿಚನ್ನಲ್ಲಿ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಬೇಗ ಬರ್ತೀನಿ ಅಂತ ಸೌರಭ್ ತನ್ನ ಕಡೆ ಹೆಜ್ಜೆ ಹಾಕೋದನ್ನು ನೋಡಿ ಮೆಲ್ಲನೆ ಬೆಕ್ಕಿನಂತೆ ಜಾರ್ಕೊಳ್ಳಲು ನೋಡಿಲು ಅಕ್ಷತಾ. ಅಷ್ಟೇ, ಎರಡೇ ಹೆಜ್ಜೆಯಲ್ಲಿ ಅಕ್ಷತಾಳನ್ನು ತಲುಪಿ ಕಿಚನ್ನಲ್ಲಿ ಕೆಲಸ ನೋಡ್ಕೊಳ್ಳೋದಕ್ಕೆ ಅಲ್ವಾ ಮೇಡ್ಗೆ ಸಂಬಳ ಕೊಡೋದು ಅಂತ ಹೇಳ್ತಾ ಅಕ್ಷತಾ ಕೈಲಿದ್ದ ಪ್ಲೇಟ್ನ ಕಿತ್ತು ಪಕ್ಕಕ್ಕೆ ಇಟ್ಟು ಒಂದೇ ಕೈಯಲ್ಲಿ ಎತ್ತಿ ಹೆಗಲ ಮೇಲೆ ಹಾಕೊಂಡನು ಸೌರಭ್. ಆ ನಾನು ಬರಲ್ಲ ಸೌರಭ್ ಅವರೇ, ಇದು ಅನ್ಯಾಯ, ಹೀಗೆ ಎತ್ಕೊಂಡು ಹೋಗೋದು ಸರಿಯಲ್ಲ, ಇದು ಮೋಸ ಅಂತ ಕಿರ್ಚ್ತಾ ಇದ್ದ ಅರ್ಚ್ತಾ ಇದ್ದ ಅಕ್ಷತಾಳಿಗೆ ಬೆನ್ಮೇಲೆ ಏಟು ಬಿದ್ದು ಆಟೋಮೆಟಿಕ್ ಆಗಿ ಸೌಂಡ್ ಬಾಕ್ಸ್ ಮ್ಯೂಟ್ ಆಯಿತು. ಬಾಯಿ ಮುಚ್ಚು ಡಸ್ಕಿ, ಬಾಯಿ ತೆಗೆದ್ರೆ ನಾಲ್ಗೆ ಕತ್ತರಿಸ್ತೀನಿ ಅಂತ ಬೆನ್ಮೇಲೆ ಹೊಡೆದು ಹಾಗೇನೆ ಎತ್ಕೊಂಡು ರೂಮ್ಗೆ ಹೋದ ಸೌರಭ್. ಮುಗೀತು, ಇವತ್ತಿನಿಂದ ನಿನ್ನ ಕತೆ ಮುಗೀತೆ ಡಸ್ಕಿ. ಇನ್ನು ನಾಳೆ ನಿನ್ನ ತುಟಿಗಳ ಜೊತೆಗೆ ಮುಖಕ್ಕೆ ಎಷ್ಟು ಪಂಚರ್ಗಳು, ಅವುಗಳನ್ನು ಕವರ್ ಮಾಡಲಾಗದೆ ನೀನು ಎಷ್ಟು ಮಂಗನಾಟ ಹಾಕಬೇಕು ಅಂತ ತನ್ನ ಮೇಲೆ ತಾನೇ ಜಂಬ ಪಡ್ತಾ ಹೋದ ಹಿಟ್ಲರ್. ಅಕ್ಷತಾ, ಈ ಅನ್ಯಾಯವನ್ನು ಎದುರಿಸುವವರು ಯಾರೂ ಇಲ್ವೇ? ತಲೆ ತಲಾಂತರಗಳಿಂದ ಯುಗ ಯುಗಗಳಿಂದ ನನಗೆ ಈ ಪಂಚರ್ ಹಾಕಿಸ್ಕೊಳ್ಳುವ ಡ್ಯೂಟಿ ತಪ್ಪದೇ ಇಲ್ಲ ಅಂತ ಅಂದ್ಕೊಳ್ತಾ ಇರುವಾಗಲೇ ಸೌರಭ್ ರೂಮ್ ಒಳಗಡೆ ಹೋಗೋದು, ಡೋರ್ ಲಾಕ್ ಆಗೋದು ಎರಡು ಒಟ್ಟಿಗೆ ನಡೆದೇ ಹೋಯಿತು. ರೂಮಿನೊಳಗಡೆ ಬಂದ ಅಕ್ಷತಾ ತಕ್ಷಣ ಕೆಳಗಡೆಯನ್ನು ಇಳಿಸಿ ಸೌರಭ್ ಗಂಭೀರವಾಗಿ ನೋಡ್ತಾ ಇದ್ದ. ಪ್ಲೀಸ್ ಸೌರಭ್ ಅವರೇ, ಒಂದೇ ಒಂದ್ಸಲ ಕಿಚನ್ ಒಳಗಡೆ ಹೋಗಿ ಹಾಗೆ ಬಂದ್ಬಿಡ್ತೀನಿ, ಪ್ಲೀಸ್ ಪ್ಲೀಸ್ ಸೌರಭ್ ಅವರೇ ಒಪ್ಕೊಳ್ಳಿ ಅಂತ ಸೌರಭ್ ಗಡ್ಡ ಹಿಡಿದು ಅಲ್ಲಾಡ್ಸಿದ್ದು ಆ ಮುಗ್ಧ ಹುಡುಗಿ. ಮುಚ್ಚು ಬಾಯಿ, ಮುಚ್ಚೆ ಹುಚ್ಚಿ, ಬಾಯಿ ತೆರೆದೆ ಅಂದರೆ ಬಾಯಿ ಒಲ್ದು ಬಿಡ್ತೀನಿ.
ಏನಂದುಕೊಂಡಿದೀಯ ನೀನು? ಹಾಂ, ನನ್ನ ಮುಂದೆನೆ ಅವನು ನಿನಗೆ ಕೈಯಾರೆ ಅನ್ನ ತಿನ್ನಿಸಿದ್ನ? ಅಷ್ಟೇ ಅಲ್ಲದೆ ಆ ಡೆವಿಲ್ ನಿನ್ನ ಕೈಗಳಿಗೆ ಮುತ್ತು ಕೂಡ ಕೊಟ್ಟಿದ್ದಾನೆ. ಹೇಗೆ ಬಿಟ್ಬಿಡ್ತೀನಿ ಅಂದ್ಕೊಂಡೆ? ನಿನಗೆ ಈ ಮಧ್ಯೆ ಕೊಬ್ಬು ಜಾಸ್ತಿಯಾಗಿದೆ, ಅದನ್ನೆಲ್ಲ ಇವತ್ತು ಕರಗಿಸಲೇಬೇಕು ಅನ್ನುತ್ತಾ ಮೊದಲು ಅವಳನ್ನು ಎಳ್ಕೊಂಡು ವಾಶ್ರೂಮ್ಗೆ ಕರ್ಕೊಂಡು ಹೋದ. ಕೆಳಗಡೆ ಇಳಿಸಿ ಸ್ಯಾನಿಟೈಸರನ್ನು ಅಕ್ಷತಾ ಕೈಗಳ ಮೇಲೆ ಸುರಿತಾ ಉಜ್ಜು ಅಂದ ಕೋಪದಿಂದ. ಅಮ್ಮಯ್ಯ ಇದೇ ತಾನೇ ಅಂದ್ಕೊಂಡು ಸ್ವಲ್ಪ ಹೆಚ್ಚಾಗಿ ಬಿದ್ದಿದ್ದ ಸ್ಯಾನಿಟೈಸರ್ನ ಪೂರ್ತಿ ಹೋಗುವವರೆಗೂ ಉಜ್ಜಿ ಉಜ್ಜಿ ಚೆನ್ನಾಗಿ ಕೈ ತೊಳೆದು ಅಕ್ಷತಾ ಪೂರ್ತಿಯಾಗಿ ನೊರೆ ಹೋಯಿತು ಅನ್ನುವಾಗಲೇ ಅಲ್ಲಿದ್ದ ನ್ಯಾಪ್ಕಿನ್ ತೆಗೆದುಕೊಳ್ಳಲು ಹೋದರೆ, ಏನೇ ನ್ಯಾಪ್ಕಿನ್ ತಗೋತಿದೀಯಾ ಅಂದನು. ಅಂದರೆ ತೊಳೆದ್ನಲ್ವಾ ಸೌರಭ್ ಅವರೇ, ಇನ್ಯಾಕೆ ಅಂತ ಅಕ್ಷತಾ ಹೇಳಿ ಮುಗಿಸುವಷ್ಟರಲ್ಲಿ ಮತ್ತೊಮ್ಮೆ ಸ್ಯಾನಿಟೈಸ್ ಅವಳ ಕೈಗೆ ಬಿತ್ತು. ಅದಕ್ಕೆ ಅಕ್ಷತಾ ಕಣ್ಣು ಅರಳಿಸಿ ನೋಡಿದ್ಲು. ಏನು ನೋಡ್ತಿದೀಯಾ ಉಜ್ಜು ಅಂದನು ಮತ್ತೆ. ಪಾಪ ಅಕ್ಷತಾಳಿಗೆ ಸೌರಭ್ ಏನು ಮಾಡಲಿದ್ದಾನೆ ಅಂತ ಅರ್ಥ ಆಗಿ ಅಳು ಮುಖ ಮಾಡಿಕೊಂಡು ಮತ್ತೆ ತೊಳೆದ್ಲು. ಅವಳು ನೀರು ಹಾಕಿ ತೊಳೆದು ಮೂವತ್ತು ಸೆಕೆಂಡ್ಗೆ ಮತ್ತೆ ಸ್ಯಾನಿಟೈಸ್ ಬೀಳೋದು, ಅದನ್ನು ಮತ್ತೆ ಉಜ್ಜೋದು, ಹೀಗೆ ಒಂಬೈನೂರು ಎಮ್ ಎಲ್ ಸ್ಯಾನಿಟೈಸರ್ ಬಾಟಲಿ ಪೂರ್ತಿ ಖಾಲಿಯಾಗುವವರೆಗೂ ನಡೀತು. ಪಾಪ ಅಕ್ಷತಾ ಕೈಗಳೆಲ್ಲ ಬಿಳಿಯಾಗಿ ಡ್ರೈ ಆಗಿ ಹೋದವು. ಎಷ್ಟು ಚೆಲ್ಲಿದ್ರೂ ಬಾಟಲಿದ್ದ ಸ್ಯಾನಿಟೈಸರ್ ಬರ್ದಿದ್ದಾಗ ಅಕ್ಷತಾ ಕಣ್ಣುಗಳಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನು ನೋಡಿದಾಗ ಬರುವಂತಹ ಹೊಳಪು ಬಂತು. ಆ ಖಾಲಿಯಾದ ಸ್ಯಾನಿಟೈಸರ್ ಬಾಟಲಿಯನ್ನು ನೋಡಿ ಅವಳು ನಿಟ್ಟುಸಿರನ್ನ ಬಿಟ್ಲು. ಅದನ್ನು ನೋಡಿದ ಸೌರಭ್ ತಕ್ಷಣ ಕೋಪದಿಂದ ನೋಡ್ತಾ, ಏನೇ ನಿನ್ನ ಕಣ್ಣಲ್ಲಿ ಮೆರುಗು ಬಂತಾ? ಅದು ಕೇವಲ ಈ ಸೌರಭನನ್ನು ನೋಡಿದಾಗ ಮಾತ್ರ ಬರಬೇಕು, ಹಾಗಿಲ್ಲದೆ ಇನ್ಯಾವತ್ತು ಬಂದರೂ ನನ್ನ ಕೈಯಲ್ಲಿ ನೀನು ಕುರುಡಿ ಅಕ್ಷತ ಆಗಿ ಹೋಗ್ಬಿಡ್ತೀಯ ಅಂತ ಸೀರಿಯಸ್ ಆಗಿ ಹೇಳ್ದ. ಸರಿ ಸೌರಭ್ ಅವರೇ, ಇನ್ನು ಹೋಗೋಣ ಬಾ ಅಂದ್ಲು ಅಕ್ಷತಾ. ಎಲ್ಲಿಗೆ ಟಸ್ಕಿ ಹೋಗೋದು? ನೀನು ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಅರ್ಧ ಮಾತ್ರ ಮುಗಿದಿದೆ, ಇನ್ನೂ ಅರ್ಧ ಹಾಗೇನೇ ಇದೆ, ಅದು ಮುಗಿದ ಮೇಲೆ ಹೋಗೋಣ ಅಂದನು ಸೌರಭ್. ಏನು ಅರ್ಧನ ಅಂದರೆ ಇನ್ನೂ ಏನು ಮಾಡ್ತೀರಾ ಅಂತ ತಲೆ ಸುತ್ತಾ ಇದ್ರು ಕಷ್ಟಪಟ್ಟು ತಡ್ಕೊಂಡು ಕೇಳಿದ್ಲು ಅಕ್ಷತಾ. ಕೈಗಳು ಅಂದರೆ ಅವನು ಮುತ್ತಿ ಕೊಟ್ಟಿದ್ದಕ್ಕೆ ತೊಳೆಸ್ದೆ, ಆದರೆ ಅವನ ಕೈಯಿಂದ ನೀನು ಬಾಯಿ ತುಂಬ ಅನ್ನ ತುಂಬಿಕೊಂಡಿದ್ಯಾ ಅಲ್ವಾ? ಈಗ ನಾನು ನಿನ್ನ ಬಾಯಿ ಮತ್ತು ನಿನ್ನ ಹೊಟ್ಟೆಯನ್ನು ಹೇಗೆ ತೊಳೆಯಲಿ ಎಂದು ಕುತಂತ್ರದ ನೋಟಿಂದ ಕೇಳಿದನು ಸೌರಭ್. ಅಷ್ಟೇ, ಇನ್ನೂ ತಡೆಯಲು ಸಾಧ್ಯ ಆಗದೆ ಕಣ್ಣುಗಳು ಗಿರ್ರನೆ ಸುತ್ತಿ ಸೌರಭ್ ಮೇಲೆ ಬಿದ್ಲು ಅಕ್ಷತಾ. ಏನೇ ಹೀಗೆ ಬಿದ್ದುಬಿಟ್ರೆ ಬಿಟ್ಬಿಡ್ತೀನಿ ಅಂತ ಅಂದ್ಕೊಂಡ್ಯೆ?
ಅದು ನಿನ್ನ ಭ್ರಮೆ ಅಂದ್ಕೊಳ್ತಾ ಅವಳನ್ನು ರೂಮ್ಗೆ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಕಬೋರ್ಡ್ನಿಂದ ಮಾಯ್ಶ್ಚರೈಸರ್ ಲೋಷನ್ ತಂದು ಅಕ್ಷತಾ ಕೈಗಳಿಗೆ ಹಚ್ಚಿದನು ಸೌರಭ್. ಮರುದಿನದಿಂದ ಸೌರಭ್ ಶೂಟಿಂಗ್ ಜೊತೆಗೆ ಸಾಮ್ರಾಟ್ ಆಫೀಸ್ ಕೆಲಸ ಕೂಡ ತಾನೇ ನೋಡ್ಕೊಳ್ತಾ ಇದ್ದ. ಸಾಮ್ರಾಟ್ ಕಾಲನ್ನು ಕೂಡ ಕೆಳಗಡೆ ಇಡದಂತೆ ನೋಡಿಕೊಳ್ತಾ ಇದ್ದಾನೆ ಸಾಮ್ರಾಟ್. ಮನೆಯಲ್ಲೇ ಇದ್ದರೆ ಆಗಾಗ ಆಫೀಸ್ ಕೆಲಸಕ್ಕಾದರೂ ಅಂಕಿತಳನ್ನು ಮನೆಗೆ ಕರ್ಸ್ಕೊಳ್ಬಹುದು ಅಂತ ಅಂದ್ಕೊಂಡಿದ್ದ. ಆದರೆ ಸೌರಭ್ ಆಫೀಸ್ಗೆ ಹೋಗಿ ಅಲ್ಲಿನ ಕೆಲಸವನ್ನು ಅಲ್ಲೇ ಪೂರ್ಣಗೊಳಿಸಿ ಏನು ಪೆಂಡಿಂಗ್ ಇಲ್ಲದಂತೆ ನೋಡ್ಕೊಳ್ತಾ ಇರೋದು ಸಾಮ್ರಾಟ್ಗೆ ದೊಡ್ಡ ಹೊಡೆತ ನೀಡಿದಂತೆ ಆಯಿತು. ಎಂದಾದರೂ ಅಂಕಿತಾಳನ್ನು ಯಾವುದಾದ್ರೂ ಕೆಲಸಕ್ಕೆ ಮನೆಗೆ ಬರಲಿ ಅನ್ನೋಣ ಅಥವಾ ಡಿಸೈನ್ ವಿಷಯ ಚರ್ಚಿಸೋಣ ಅಂತ ಅಂದ್ಕೊಂಡ್ರೆ ಅಂದಿನ ಕೆಲಸವನ್ನು ಅಂದೇ ಮುಗಿಸೋದು ಮಾತ್ರ ಅಲ್ಲದೆ ಸೌರಭ್ ತಾನೇ ಫೈನಲೈಸ್ ಕೂಡ ಮಾಡ್ತಾ ಇದ್ದ. ಸೌರಭ್ ಕೂಡ ಇದನ್ನೆಲ್ಲ ಬೇಕಂತಾನೆ ಮಾಡ್ತಾ ಇದ್ದಾನೆ. ಅಂಕಿತಾಳನ್ನು ಸಾಮ್ರಾಟ್ ಹತ್ತಿರ ಹೋಗದಂತೆ ತಡೆಯೋದು ಮತ್ತು ಮತ್ತೊಮ್ಮೆ ಮನೆಗೆ ಬಂದರೆ ಎಲ್ಲಿ ಸಾಮ್ರಾಟ್ ಅವಳ ಮೇಲೆ ಆಸೆ ಬೆಳೆಸ್ಕೊಳ್ತಾನೋ ಅಂತ ಅವನಿಗೆ ಅರ್ಥ ಆಗಿ ಹೋಗಿತ್ತು. ಮೊದಲ ಬಾರಿಗೆ ಅಂಕಿತಾಳನ್ನು ತಾರಕ್ ಪಕ್ಕದಲ್ಲಿ ನೋಡಿದಾಗಲೇ ಅಂಕಿತಾಳಿಗೆ ಅವನ ಮೇಲೆ ಇಷ್ಟಕ್ಕಿಂತ ಮೀರಿದ ಫೀಲಿಂಗ್ ಇದೆ ಅಂತ ಸೌರಭ್ಗೆ ಅರ್ಥ ಆಗಿತ್ತು. ಆದರೆ ಅದು ನಮ್ಮ ಸಾಮ್ರಾಟ್ಗೆ ಅರ್ಥ ಆಗಿಲ್ಲ. ಅಂಕಿತಾ ಮೇಲೆ ಸಾಮ್ರಾಟ್ಗೆ ಇನ್ನೂ ಹೆಚ್ಚು ನಿರೀಕ್ಷೆ ಹೆಚ್ಚಿಸೋದು ಸರಿಯಲ್ಲ ಅಂತ ಎಲ್ಲೆಂದರಲ್ಲಿ ಅಂಕಿತಾಳನ್ನು ಕಟ್ ಮಾಡ್ತಾ ಮನೆ ಕಡೆಗೆ ಬಾರದಂತೆ ನೋಡ್ಕೊಳ್ತಾ ಇದ್ದಾನೆ ಸೌರಭ್. ಇನ್ನೊಂದು ಕಡೆ ತಾರಕ್ ಮನೆಗೆ ತಾರಕ್ ಮನೆಗೆ ಬಂದು ಹೋದಾಗಿಂದ ಸೌರಭ್ಗೆ ಅವನ ಮೇಲೆ ಅನುಮಾನ ಬಂದಿದೆ. ಅದಕ್ಕಾಗಿ ಅಸಲು ಅವನ ವಿವರಗಳೇನು ಅಂತ ತಿಳಿಯಲು ಒಬ್ಬ ಪರ್ಸನಲ್ ಡಿಟೆಕ್ಟಿವನ್ನು ಅಪಾಯಿಂಟ್ ಮಾಡಿದ್ದಾನೆ. ಅವನ ಪ್ರತಿಯೊಂದು ಚಲನವಲನ ತನಗೆ ಬೇಕು ಎಂದು ಹೇಳಿದ್ರಿಂದ ಅವನ ಗತಕಾಲದ ವಿಷಯಗಳೆಲ್ಲವೂ ಡಿಟೆಕ್ಟಿವ್ ಮೂಲಕ ಎರಡು ದಿನಗಳಲ್ಲಿ ಸೌರಭ್ಗೆ ತಿಳಿದು ಬಂದಿತ್ತು. ಇತ್ತ ಆಫೀಸ್ನಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ದ ಆರುಗೆ ಇದ್ದಕ್ಕಿದ್ದಂತೆ ಒಂದಿನ ಸಮೀರ್ನಿಂದ ಕರೆ ಬಂತು. ಸ್ಕ್ರೀನ್ ಮೇಲೆ ಅವನ ಹೆಸರನ್ನು ನೋಡಿ ಸ್ವಲ್ಪ ಅನುಮಾನದಿಂದನೇ ಕಾಲ್ ಲಿಫ್ಟ್ ಮಾಡಿ ಹಲೋ ಅಂದ್ಲು ಆರು. ಹಲೋ ಆರು, ನಾನು ಸಮೀರ್, ಹೇಗಿದೆಯಾ ಅಂತ ಮಾತಾಡಿಸಿದನು ಸಮೀರ್. ಹಾಂ, ನಾನು ಚೆನ್ನಾಗಿದ್ದೀನಿ. ಅಂದಹಾಗೆ ಎಲ್ಲಿದೆಯಾ? ಆ ದಿನದಿಂದ ನೀನು ಕಾಣಿಸ್ಲೇ ಇಲ್ಲ, ಕನಿಷ್ಠ ಪಕ್ಷ ನೀನು ಚೆನ್ನಾಗಿದೀಯಾ ಅಂತ ಮರುಪ್ರಶ್ನೆ ಕೂಡ ಮಾಡದ ಆರು ನಡವಳಿಕೆ ಅವಳಿಗೆ ಅವನ ಮೇಲೆ ಆಸಕ್ತಿ ಇದೆ ಎಂದು ತೋರಿಸ್ತಾ ಇತ್ತು. ಅವನು ವಿರಕ್ತಿಯಿಂದ ನಕ್ಕು, ಹೇಳಿದ್ನಲ್ಲ ಆರು, ಇನ್ನೊಮ್ಮೆ ನಿನ್ನ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ ಅಂತ ಅಂದನು ಸಮೀರ್ ಸ್ವಲ್ಪ ಬೇಸರದಿಂದಾನೆ. ಆರು ಅದರ ಬಗ್ಗೆ ಹೆಚ್ಚೇನು ಮಾತಾಡಲು ಹೋಗಲೇ ಇಲ್ಲ. ಅಸಲಿಗೆ ಅವಳಿಗೆ ಸಮೀರ್ ಮೇಲೆ ಎಂತಹ ಅಭಿಪ್ರಾಯವೂ ಇಲ್ಲದೇ ಇರೋದ್ರಿಂದ ಅವನು ದೂರ ಆಗ್ತಾ ಇದ್ದಾನೆ ಅನ್ನೋ ವಿಷಯ ಅವಳ ಮೇಲೆ ದೊಡ್ಡ ಪ್ರಭಾವವೇನು ಬೀರಲಿಲ್ಲ.
ಆದರೆ ಅವಳು ಅವನನ್ನು ಒಬ್ಬ ಫ್ರೆಂಡ್ ತರಹ ಕಂಡಿದ್ಲು. ಮೊದಲಿನಿಂದಲೂ ಸಮೀರ್ ಕಣ್ಣಲ್ಲಿ ಅವಳ ಮೇಲಿರುವ ಪ್ರೀತಿ ಕಾಣಿಸ್ತಾ ಇತ್ತು. ಆದ್ರಿಂದಾನೇ ಎಂದಾದರೂ ಅವನು ತನ್ನ ಪ್ರೀತಿಯನ್ನು ಹೇಳ್ಕೊಂಡ್ರೆ ಆಗ ನೋಡೋಣ ಅಂತ ಅಂದ್ಕೊಂಡಿದ್ಲು ಅಷ್ಟೇ. ಆದರೆ ಈಗ ಹೊರಟು ಹೋದ ಮಾತ್ರಕ್ಕೆ ಅವನ ಬಗ್ಗೆ ಯೋಚಿಸಿ ಬೇಸರ ಪಟ್ಕೊಳ್ಳುವ ಮನಸ್ಥಿತಿ ಆರುಗೆ ಇರಲಿಲ್ಲ. ಯಾವಾಗ ಹೋಗ್ತಿದೀಯಾ ಅಂತ ನಿರ್ಲಿಪ್ತವಾಗಿ ಕೇಳಿದ್ಲು ಆರು. ನಾನು ನಾಳೆ ರಾತ್ರಿ ಇಂಡಿಯಾ ಬಿಟ್ಟು ಹೋಗ್ತಾ ಇದ್ದೇನೆ ಆರು, ಇನ್ನು ಮರಳಿ ಇಂಡಿಯಾಕ್ಕೆ ಬರುವ ಸಾಧ್ಯತೆಯೇ ಇಲ್ಲ ಅಂದನು ಸಮೀರ್ ನೋವಿನಿಂದ. ಓಕೆ, ಹ್ಯಾಪಿ ಜರ್ನಿ, ನಿನ್ನ ಕೆರಿಯರ್ ಸಕ್ಸಸ್ಫುಲ್ ಆಗಿ ಸಾಗಲಿ ಅಂತ ಹಾರೈಸ್ತೇನೆ. ಮುಂದೊಂದು ದಿನ ನಾವಿಬ್ಬರು ಫ್ಯೂಚರ್ನಲ್ಲಿ ಭೇಟಿಯಾಗಬಹುದೇನೋ ಅಂತ ಆರು ಹೇಳ್ತಾ ಇದ್ದ. ಮಾತಿಗೆ ಅಡ್ಡ ಬಂದು, ಏನು ಆರು, ನನಗಂತೂ ನಂಬಿಕೆ ಇಲ್ಲ. ಅಸಲಿಗೆ ನನಗೆ ಮತ್ತೆ ನಿನ್ನ ಕಣ್ಮುಂದೆ ಬರಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ನಾನು ಮಾಡಿದ ತಪ್ಪಿಗೆ ಇಂದಿಗೂ ಗಿಲ್ಟಿಯಾಗಿ ಫೀಲ್ ಮಾಡ್ತಾ ಇದ್ದೀನಿ ಅಂದನು ಸಮೀರ್. ಆರು ಏನು ಹೇಳದೆ ಸೈಲೆಂಟಾಗೇ ಇದ್ಲು. ಯಾಕಂದರೆ ನಡೆದಿದ್ದು ತಪ್ಪು ಅಂತ ಹೇಳಲಿಕ್ಕಾಗದು, ಹಾಗೆಂದು ಸರಿ ಅಂತ ಕೂಡ ಹೇಳಲಾಗದ ಪರಿಸ್ಥಿತಿ ಅವಳು ಮೌನಕ್ಕೆ ಶರಣಾಗಿದ್ಲು. ಸಮೀರ್ನೇ ಮತ್ತೆ ಅವಳನ್ನು ಮಾತನಾಡಿಸ್ತಾ, ಹಲೋ ಆರು, ಇದೆಯಾ ಅಂತ ಕೇಳ್ದ. ಹಾಂ ಸಮೀರ್, ಹೇಳು. ಫ್ಲೈಟ್ ಎಷ್ಟು ಗಂಟೆಗೆ? ರಾತ್ರಿ ಹನ್ನೊಂದಕ್ಕೆ. ಹಾಂ ಹ್ಯಾಪಿ ಜರ್ನಿ ಅಂತ ಕಾಲ್ ಕಟ್ ಮಾಡಲು ಹೊರಟಾಗ ಆರು ಅಂತ ಕೂಗಿದನು ಸಮೀರ್. ಹೇಳ್ ಸಮೀರ್ ಅಂದ್ಲು ಆರು. ಆರು, ಹೇಗೂ ನಾಳೆ ನಾನು ಇಂಡಿಯಾದಿಂದ ಹೊರಟು ಹೋಗ್ತಿದ್ದೀನಿ ಅಲ್ವಾ, ಮತ್ತೆ ನನ್ನ ಜೀವನದ ಕೊನೆಯ ಉಸಿರು ಇರೋವರೆಗೂ ನಿನಗೆ ಎದುರಾಗೋದಿಲ್ಲ. ಪ್ಲೀಸ್ ಆರು, ನನ್ನ ಜೀವನದ ಮೊದಲ ಪ್ರೀತಿ ಮತ್ತು ಕೊನೆಯ ಪ್ರೀತಿ ನೀನು ಮಾತ್ರ. ಇನ್ನು ನನ್ನ ಲೈಫ್ನಲ್ಲಿ ಪ್ರೀತಿ ಅನ್ನೋ ಪದಕ್ಕೆ ಅರ್ಥನೇ ಇರೋದಿಲ್ಲ. ಒಂದೇ ಒಂದ್ಸಲ ಕೊನೆ ಬಾರಿಗೆ ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ತಿದೆ ಅಂತ ರಿಕ್ವೆಸ್ಟ್ ಮಾಡಿದನು ಸಮೀರ್. ಸಮೀರ್ ಮಾತುಗಳಲ್ಲಿರುವ ಪ್ರಾಮಾಣಿಕತೆಗೆ ಅವಳಿಗೆ ಅರಿವಾಗಿ ಆರು ಯೋಚನೆಯಲ್ಲಿ ಬಿದ್ಲು. ಪ್ಲೀಸ್ ಆರು, ಒಂದೇ ಒಂದು ಅವಕಾಶ, ನನಗೆ ಇಷ್ಟ ಇದ್ದರೆ ಮಾತ್ರ, ಇಲ್ಲಾದರೆ ಬೇಡ ಅಂದನು ಸಮೀರ್. ಮತ್ತೆ ಅದೇನೂ ಇಲ್ಲ ಸಮೀರ್ ಅಂತ ಆರು ಹೇಳಿದಾಗ ಸಮೀರ್ ಒಂದು ಕ್ಷಣ ಸಂತೋಷ ಕೂಡ ಪಟ್ಟ. ಎಲ್ಲಿ ಭೇಟಿಯಾಗೋಣ ಅಂತ ಯೋಚಿಸ್ತಾ ಇದ್ದೇನೆ ಅಂದ್ಲು ಆರು. ಪರವಾಗಿಲ್ಲ ಆರು, ಮೊನ್ನೆ ಬಂದಂತೆ ನಿನ್ನ ಆಫೀಸ್ಗೆ ಬರಲು ಪರ್ಮಿಷನ್ ನೀಡಿದರೆ ಸಾಕು, ಅಲ್ಲಿಯೇ ಸಿಗ್ತೇನೆ ಅಂದನು ಸಮೀರ್. ಆದರೆ ಆರು ಯೋಚನೆಗಳಲ್ಲಿ ಬಿದ್ಲು. ಆಫೀಸ್ಗೆ ಸಮೀರ್ ಬಂದರೆ ಅಪ್ಪನಿಗೆ ಖಂಡಿತ ತಿಳಿಯುತ್ತೆ. ಅಪ್ಪನಿಗೆ ಸಮೀರ್ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ. ಜೊತೆಗೆ ಸಾಮ್ರಾಟ್ ಕೂಡ ಸಮೀರ್ ಯಾವಾಗ ಸಿಗ್ತಾನೋ ಅವನನ್ನು ಮುಗಿಸ್ಬಿಡ್ಬೇಕು ಅಂತ ಕೋಪದಲ್ಲಿ ಇದ್ದಾನೆ. ಈಗ ಸಮೀರ್ ಆಫೀಸ್ಗೆ ಬಂದರೂ ನಾನು ಅವನನ್ನು ಭೇಟಿಯಾದರೂ ಅಪ್ಪನಿಗೆ ಖಂಡಿತ ತಿಳಿಯುತ್ತೆ. ಸುಮ್ಮನೆ ಚಿಕ್ಕ ವಿಷಯವನ್ನು ದೊಡ್ಡ ಗಲಾಟೆ ಮಾಡಿಕೊಳ್ಳೋದು ಬೇಡ ಅಂತ ಆಲೋಚಿಸಿ, ಇಲ್ಲಿ ಬೇಡ ಸಮೀರ್, ನಾನು ಎಲ್ಲಿ ಭೇಟಿಯಾಗೋಣ ಅಂತ ಲೊಕೇಶನನ್ನು ನಾಳೆ ಬೆಳಗ್ಗೆ ನಿಮಗೆ ಮೆಸೇಜ್ ಮಾಡ್ತೀನಿ ಅಂದ್ಲು.
Thank you Aaru, thank you so much ನನ್ನನ್ನು ಭೇಟಿ ಆಗ್ತೇನೆ ಅಂದಿದ್ದಕ್ಕೆ. ಸಾಕು, ನಿನ್ನ ಮೆಸೇಜ್ಗಾಗಿ ಕಾಯ್ತಾ ಇರ್ತೇನೆ ಅಂತ ಮತ್ತೊಮ್ಮೆ ಧನ್ಯವಾದ ಹೇಳಿ ಸಮೀರ್ ಕಾಲ್ನ ಕಟ್ ಮಾಡಿದನು. ಈ ಕತೆ ಮುಂದುವರಿಯುವುದು. ಅವಳು ಹೇಳ್ದ ಹಾಗೆ ಸಮೀರ್ನ ಭೇಟಿ ಆಗ್ತಾಳ? ಇದು ಸೌರಭ್ಗೆ ಗೊತ್ತಾಗುತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.